ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ. ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ರಾಶಿಯಲ್ಲೇ ಗುರು ಸ್ಥಿತನಾಗಿದ್ದಾನೆ. ಗುರು ದೃಷ್ಟಿ ರಾಹು ಮೇಲೂ ಬಿದ್ದಿದೆ. ಸೊ ಯಾರಾನ ನಿಮಗೆ ವಿದ್ಯಾಭ್ಯಾಸಕ್ಕೆ ಆಚೆ ಹೋಗ್ಬೇಕು ಅಥವಾ ನಿಮಗೆ ವೀಸಾ ಆಗ್ತಾ ಇಲ್ಲ ಅಂದರೆ ಈ ತಿಂಗಳಲ್ಲಿ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಂತರ ನಿಮಗೆ ಎರಡನೇ ಮನೆ ಶುಕ್ರ ಹದಿನೈದು ದಿವಸದ ತನಕ ಇದ್ದು ಆಮೇಲೆ ಮೂರನೇ ಮನೆಗೆ ಹೋಗುತ್ತೆ. ಸೊ ಹದಿನೈದು ದಿವಸದ ತನಕ ಹಣಕಾಸಿಗೆ ಚಿಂತೆ ಇಲ್ಲ. ಅಥವಾ ನಿಮ್ಮದು ಖರೀದಿಗಳು ಅಂದರೆ ವಸ್ತ್ರ ಖರೀದಿ ಇರ್ಬೋದು ಅಥವಾ ಐಷಾರಾಮಿ ವಸ್ತು ಖರೀದಿಗಳು ಹದಿನೈದನೇ ತಾರೀಕು ತನಕ ಜಾಸ್ತಿ ಇರುತ್ತೆ. ನಂತರ ನಿಮ್ಮ ಅಕ್ಕ ತಂಗಿರ ಅಣ್ಣ ತಂಗಿರನ್ನ ಭೇಟಿ ಮಾಡೋ ಅವಕಾಶಗಳು ಹೆಚ್ಚಾಗುತ್ತೆ. ಸೊ ಹಾಗಾಗಿ ಓವರ್ ಆಲ್ ಆಗಿ ತಗೊಂಡ್ರೆ ಶುಕ್ರನಿಂದ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೂರನೇ ಮನೆ ನೋಡಿ, ಮಿಥುನ ರಾಶಿಗೆ ಮೂರನೇ ಮನೆ ರವಿ ಬುಧ ಇಬ್ಬರು ಸಂಚಾರ ಮಾಡ್ತಿದ್ದಾರೆ. ಬುಧ ಮತ್ತೆ ಮೂರನೇ ಮನೆಯಲ್ಲಿ ನಮಗೆ ವಿದ್ಯಾಭ್ಯಾಸದಲ್ಲಿ ಕೊರತೆ ಅಥವಾ ಬುದ್ಧಿ ಕ್ಲೇಶ ಅಂತ ಅಂದರೆ ನಿಮಗೆ ಮೈಂಡ್ ಕ್ಲಾರಿಟಿ ಇರಲ್ಲ. ಮೂರನೇ ಮನೆ ಬುಧ. ಬಟ್ ರವಿ ಮೂರನೇ ಮನೆ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಿಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಗೌರವ ಗೌರವ ಸಿಗುತ್ತೆ, ಕೆಲಸ ಕಾರ್ಯದಲ್ಲಿ ಸ್ಟಡಿನೆಸ್ ಸ್ಟೇ ಸ್ಟೇಬಲ್ನೆಸ್ ಇರುತ್ತೆ. ಸೊ ಹಾಗಾಗಿ ಸೂರ್ಯ ಚೆನ್ನಾಗಿದೆ. ಬಟ್ ಬುಧಕ್ಕೆ ಪರಿಹಾರ ಬೇಕು ಮಿಥುನ ರಾಶಿಯವರಿಗೆ. ಯಾಕಂದ್ರೆ ರಾಶ್ಯಾಧಿಪತಿನೇ ಆಗ್ತಾನೆ, ಮೂರರಲ್ಲಿ ಸಂಚಾರ, ನಾಲ್ಕನೇ ಮನೆ ಅಧಿಪತಿ, ಮತ್ತು ತಾಯಿ ಆರೋಗ್ಯದಲ್ಲೂ ಚಿಂತೆ ಇರುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳೋದಾಗ್ಲಿ ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದಾಗ್ಲಿ ಅಥವಾ ಹಸಿರು ಬಟ್ಟೆ ದಾನ ಕೊಡೋದಾಗ್ಲಿ, ಸೋದರ ಮಾವನ್ನ ಮನೆ ಕರೆದು ಅವ್ರಿಗೇನಾದರೂ ಸಿಹಿ ತಿಂಡಿ ಕೊಡೋದ್ರಿಂದ ಇದು ತಕ್ಕ ಮಟ್ಟಿಗೆ ನಿಮಗೆ ಬುಧನ ಪರಿಹಾರ ಆಗುತ್ತೆ. ನೋಡಿ, ಈಗ ನಾಲ್ಕನೇ ಮನೆಯಲ್ಲಿ ಕುಜ ಇದೆ ನಿಮಗೆ ಮಿಥುನ ರಾಶಿಯವರಿಗೆ. ಸೊ ಈಗ ಅದು ಐದನೇ ಮನೆಗೆ ಪ್ರವೇಶ. ಸೊ ಮಕ್ಕಳ ಜೊತೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಹೆಚ್ಚಿನ ವಿದ್ಯಾಭ್ಯಾಸ ಟೆಕ್ನಿಕಲ್ ಆದರೆ ಚೆನ್ನಾಗಿಲ್ಲ, ಅಂದರೆ ಮಿಷಿನರಿ, ಆಟೋಮೊಬೈಲು, ಮೆಕ್ಯಾನಿಕಲ್ ಇಂಥವ್ರಿಗೆ ಚೆನ್ನಾಗಿದೆ. ಬಟ್ ಬಿ ಕಾಮು, ಆರ್ಟ್ಸು ಇಂಥವ್ರಿಗೆ ಸ್ವಲ್ಪ ನಿಧಾನ ಆಗೋದು ಚಾನ್ಸಸ್ ಇದೆ, ಅಥವಾ ಗಲಾಟೆಗಳಾಗೋ ಚಾನ್ಸಸ್ ಇದೆ, ಅಪ್ಪ ಮಕ್ಕಳು ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕುಜಶಾಂತಿ ಕೂಡ ಅಗತ್ಯ. ಸೊ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದು ಅಥವಾ ಸುಬ್ರಹ್ಮಣ್ಯದಿಂದ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ತಕ್ಕ ಮಟ್ಟಿಗೆ ನಿಮಗೆ ಕುಜ ಪರಿಹಾರ ಆಗುತ್ತೆ. ಈಗ ನೋಡಿ, ರವಿ ಬುಧ ನಾಲ್ಕನೇ ಮನೆಯಲ್ಲಿ ಸಂಚಾರ ಯಾವಾಗ ಎರಡನೇ ಇದರಲ್ಲಿ, ಆಗ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿದೆ. ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ, ಆ ತಿಂಗಳ ಎರಡನೇ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ. ಬ್ಯಾಂಕಿಂಗ್ ಸೆಕ್ಟ್ರಲ್ಲಿರೋರ್ಗಾಗಲಿ, ಎಜುಕೇಷನ್ನಲ್ಲಿ ಟೀಚರ್ಸ್ಗೆ ಅಥವಾ ಆರ್ಟಿಸ್ಟ್ಗಳಿಗೆ ಅಥವಾ ಎಂಟರ್ಟೈನರ್ಸ್ಗೆ, ಡಿಜಿಟಲ್ ಮಾರ್ಕೆಟಿಂಗ್ ಇರೋರಲ್ಲಿ ಬುಧ ಕಾರಕ ಯಾವುದೇ ಇದರಲ್ಲಿ ಇದ್ದವ್ರಿಗೂ ಅವ್ರು ತುಂಬ ಒಳ್ಳೆಯದಾಗುತ್ತೆ. ಬಟ್ ನಿಮಗೆ ನಾಲ್ಕನೇ ಮನೆಯಲ್ಲಿ ರವಿ ಪರಿಹಾರ ಬೇಕಾಗುತ್ತೆ ಎರಡನೇ ಭಾಗದಲ್ಲಿ. ಸೊ ಹಾಗಾಗಿ ನಿಮಗೆ ಟೋಟಲ್ ಆಗಿ ತಗೊಂಡ್ರೆ ಕುಜ ಪರಿಹಾರ ಮತ್ತು ಬುಧ ಪರಿಹಾರ ಎರಡು ಅಗತ್ಯ. ಕುಜ ಎರಡನೇ ಭಾಗದಲ್ಲಿ, ಬುಧ ಮೊದಲನೇ ಭಾಗದಲ್ಲಿ. ಸೊ ಮೊದಲ ಹದಿನೈದು ದಿವಸ ವಿಷ್ಣು ಸಹಸ್ರನಾಮ, ನಂತರ ಹದಿನೈದು ದಿವಸ ನೀವು ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಮಿಥುನ ರಾಶಿಯವರಿಗೆ. ಓವರ್ ಆಲ್ ಲಾಭನೇ ಚೆನ್ನಾಗಿದೆ, ಮೆಜಾರಿಟಿ ವೈಸ್ ಲಾಭನೇ ಇದೆ, ನಿಮಗೇನು ತೊಂದರೆ ಇಲ್ಲ. ಶನಿ ಕೂಡ ಕರ್ಮಸ್ಥಾನದಲ್ಲಿರೋದ್ರಿಂದ ಅದು ನಿಮ್ಗೆ ಲಾಭವೇ ಕೊಡುತ್ತೆ. ಭಾಗ್ಯದಲ್ಲಿ ರಾಹು ಇದೆ, ಅದು ನಿಮ್ಮ ತಂದೆ ಆರೋಗ್ಯ ಅಥವಾ ನಿಮಗೆ ಅನಾವಶ್ಯಕ ತಿರುಗಾಟ ಕೊಡ್ತಿರುತ್ತೆ. ಬಟ್ ಗುರುವಿನ ಒಂಬತ್ತನೇ ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ತಲೆ ಕೆಡ್ಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಮಿಥುನ ರಾಶಿಯವರಿಗೆ ಒಳ್ಳೆಯದೇ ಆಗುತ್ತೆ, ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.